ಎಸ್ ವೀಕ್ಷಕ ನಮಸ್ಕಾರ. ತಾವೇನು ನೋಡ್ತಾ ಇದ್ದೀರಾ?
ಹ್ಞೂ ಡೇಟ್ ಹೇಳ್ತೀನಿ ನಾನು. ಆಲ್ರೆಡಿ ಫಿಕ್ಸ್ ಮಾಡಿರಿ ಇಪ್ಪತ್ತನೇ ತಾರೀಕು ಗಂಟು ಆಲ್ರೆಡಿ ನೋಟಿಸ್ ಕಳಿಸ್ಬಿಟ್ಟಿರ್ತೀನಿ. ಹಾಗಾಗಿ ಡೇ ಮೂವತ್ತನೇ ತಾರೀಕುವರೆಗೂ ಅಳತೆಗಳಿಗೆ ಆಲ್ರೆಡಿ ಫಿಕ್ಸ್ ಮಾಡ್ಬಿಟ್ಟು ಡೇಟ್ ನೋಟಿಸ್ ಕಳಿಸ್ಬಿಟ್ಟಿರ್ತೀನಿ.
ಮೊನ್ನೆ ಇದಕ್ಕೊಂದು ವಾರದಲ್ಲಿ ಒಂದು ಸುದ್ದಿ ಮಾಡಿದ್ದೆ. ಏನು ವಿಚಾರ ಅಂತಂದರೆ, ಭೀಕರ ಬಗ್ಗೆ ಕೆಲವೊಂದು ವಿಚಾರಗಳಿದೆ ಅಂದ್ಬಿಟ್ಟು ನಮ್ಮ ಮಾದೇವರು ಹೇಳಿದರು.
ಫೋನ್ ಮಾಡ್ತೀನಿ. ಹ್ಞೂ ಮಧ್ಯದಲ್ಲಿ ಫೋನ್ ಮಾಡಿ.
ಹಾಗಾಗಿ ಬಂದು ನೋಡಿದಾಗ ಅವ್ರ ದಾಖಲಾತಿ ಪ್ರಕಾರ ಒಂದಷ್ಟು ಕೋರ್ಟ್ ವಿಚಾರಗಳು ಕೂಡ ಒಂದು ಮಾತಾಡಿ ಸುದ್ದಿ ಮಾಡಿದೆ. ಮತ್ತು ಇವತ್ತು ಅದೇ ವಿಚಾರಕ್ಕಾಗಿ ಅಳತೆ ಕೂಡ ಮಾಡಕ್ಕೆ ಬಂದಿದ್ದಾರೆ ಸರ್ವೇಯರು. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ಏನು ಹೇಳ್ತೀರಾ ಸರ್, ಏನಾಯ್ತು ಇವತ್ತಿಂದು ಅಳತೆ ಏನು?
ಅಳತೆ ಬಂದಾಗ ಸಿವಿಲ್ ಕೋರ್ಟ್ಲಿ ಕೇಸ್ ಇದೆ ಅಂತ ಇವ್ರು ತಕರಾರು ಕೊಡ್ತಾರೆ.
ಯಾರು ಸರ್?
ಇವರು ಎದುರುದಾರರು ಮಹಾದೇವ್ ಅಂತ, ಬಿ ಎಂ Mahadev ಅಂತ ತಕರಾರು ಕೊಡ್ತಾ ಇದ್ದಾರೆ.
Okay ಓಕೆ
ಅದನ್ನು ತಗೊಂಡು ಮೇಲಧಿಕಾರಿಗಳ ಗಮನಕ್ಕೆ ತಗೊಬಂದು ಅವ್ರು ಏನು ಆದೇಶ ಕೊಡ್ತಾರೆ ಅದರಂತೆ ಪಾಲಿಸ್ತೀವಿ.
ಓಕೆ ಸರ್ ಓಕೆ. ನಿಮ್ಮ ಪ್ರಕಾರ ಸರ್ ಇಲ್ಲಿ ನೀವು ಅಲ್ಲೊಂದು ಕೋರ್ಟ್ ಆದೇಶ ಮಾಡಿ ಇಟ್ಕೊಂಡು
ಈ ಹಿಂದೆನೇ ಇದು ಆಲ್ರೆಡಿ ಹಿಂದೆನೇ ಹದ್ಬಸ್ ಅಳತೆಯಾಗಿ ಒತ್ತುವರಿ ಮಾಡೋರು ಅಂತ ರಿಪೋರ್ಟು ಕೂಡ ಇದೆ. ಆವಾಗ ಹಾಕಿರೋ ಕಲ್ಲುಗಳನ್ನ ಕಿತ್ತಾಕವ್ರೆ ಅಂತ ಇವರು ಕಂಪ್ಲೇಂಟು ಕೊಟ್ಟಿದ್ದಾರೆ.
ಯಾರು ಕೊಟ್ಟರು ಸರ್?
ಮಂಜುನಾಥ್ ಕೆ ಎಮ್ ಅಂತ ಅನ್ನೋರು ಹದ್ಬಸ್ ಮಾಡಿಸಿದರೆ ಆ ಹದ್ಬಸ್ ಕಲ್ಲುಗಳನ್ನ ಮಾ ಇವರು ಮಹಾದೇವನವರು ಕಿತ್ತಾಕವ್ರೆ ಅಂತಲೂ ಕೊಟ್ಟವ್ರೆ.
ಓಕೆ ಹ್ಞೂ ಓಕೆ ಓಕೆ
ಮತ್ತೆ ಕಲ್ಲುಗಳು ಹಾಕ್ಸ್ಕೊಡಿ ಅಂತ ಕೊಟ್ಟಿದ್ರು. ಅದ್ರ ಮೇಲೆ ಬಂದಿದ್ವಿ.
okay ಓಕೆ ಓಕೆ ಕೋರ್ಟ್ ಆದೇಶ ಏನು ಹೇಳುತ್ತೆ ಸರ್?
ಕೋರ್ಟ್ ಆದೇಶ ಒಂದು ಕೊಟ್ಟವ್ರೀಗ ಆ ಕಾಪಿನಲ್ಲಿ ಮಹಾದೇವರು ಇಲ್ಲಿ ಸ್ಥಳದಲ್ಲಿ ಹಾಜರುಪಡಿಸಿದ್ರು ಮಹಾದೇವರು.
ಯಾರು ಕೊಟ್ಟರು ಸರ್ ಅದನ್ನು? ನಿಮ್ಗೆ ಕೊಟ್ಟರು, ಮಾದೇವ ಕೊಟ್ಟರು ಅದಾ? ಓಕೆ ಓಕೆ
ಅದರಲ್ಲಿ ಇವರೇ ಪ್ಲೇಂಟಿಫು ಅಪೀಲ್ ಹೋಗಿದ್ದಾರೆ.
ಓಕೆ
ಈ ಲೋಯರ್ ಕೋರ್ಟಲ್ಲಿ O S two nought five ಎರಡು ಸಾವಿರದ ಹದಿನೆಂಟು ಮಾನ್ಯ ಘನ ನ್ಯಾಯಾಲಯದಲ್ಲಿ ಇದು ವಜಾಗಿದೆ ಲೋಯರ್ ಕೋರ್ಟಲ್ಲಿ.
ಓಕೆ
ಇದ್ರ ಮೇಲೆ ಅವರು ಮೇಲೆ ಆರ್ ಎ ಅಂತ ಹೋಗಿದ್ದಾರೆ.
ಓಕೆ ಓಕೆ ಮತ್ತೆ ಅವರು ಮೇಲೆ ಹೋಗಿದ್ದಾರೆ,
ಆರ್ ಎ ಸೆವೆನ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ.
ಹ್ಞೂ
ಅದ್ರದ್ದು ಇನ್ನೂ ಯಾವುದೇ ಡಾಕ್ಯುಮೆಂಟ್ ಕೊಟ್ಟಿಲ್ಲ, ಬರೀ ನೋಟಿಸ್ ಇವರೇನು Pray ಮಾಡಿದ್ದಾರೆ ಆ ಕಾಪಿ ಕೊಟ್ಟಿದ್ದಾರೆ.
ವಜಾ ಆಗಿದೆ ಆ road.
ಇನ್ನು court ಯಾವುದೇ ಡಾಕ್ಯುಮೆಂಟ್ ಕೊಟ್ಟಿಲ್ಲ.
Okay ಓಕೆ ಓಕೆ
ಇದನ್ನೆಲ್ಲ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅವ್ರು ಏನು ಆದೇಶ ಕೊಡ್ತಾರೆ ಅದರಂತೆ ಮುಂದಿನ ಕೆಲಸ ಮಾಡ್ತೀವಿ.
ಸರಿ ಸರ್. ಈಗ ಮಾದೇವ್ರ ಹತ್ರ ಡಾಕ್ಯುಮೆಂಟ್ರಿ ಇಸ್ಕೊಂಡು ಇಷ್ಟೆಲ್ಲ ವಿಚಾರ ಮಾತಾಡಿದೆ, ಮಂಜು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಸರ್?
ಮಂಜೂರು ಆಫೀಸ್ ಸಬ್ಮಿಟ್ ಮಾಡಿದ್ರೆ ಅವ್ರು ಆರ್ ಟಿ ಸಿ ಆಧಾರದ ಮೇಲೆ ಅಳತೆ ಮಾಡೋದ್ರಿಂದ ಯಾವುದೇ ಹದ್ಬಸ್ತ್ ಅಳತೆಗೆ ಬೇರೆ ಡಾಕ್ಯುಮೆಂಟ್ ಬೇಕಾಗಲ್ಲ.
ಓಕೆ ಖಂಡಿತ.
ಹದ್ಬಸ್ತ್ ಮಾಡೋದು ಆರ್ ಟಿ ಸಿ ಇರ್ತದೆ ಮತ್ತು ಪೋಡಿ ಆಗಿರ್ತದೆ. ಆ ಡಾಕ್ಯುಮೆಂಟ್ ಮೇಲೆ ಪೋಡಿ ಆಧಾರದ ಮೇಲೆ ನಾವು ಫಿಕ್ಸ್ ಮಾಡೋದಿಲ್ಲಿ ಸರ್ವೆ ನಂಬರ್ ಗಡಿಗಳು ನಿರ್ಧಾರ ಮಾಡೋದಷ್ಟೇ ನಾವು ಇದರಲ್ಲಿ.
ಓಕೆ ಓಕೆ. ಈಗ ನಾವು ಮಾಧ್ಯಮದವ್ರು ಬಂದಿದ್ದೀವಿ ಸುದ್ದಿ ಮಾಡೋದಕ್ಕೆ, ನಿಮ್ಮನ್ನೇನು ನಾವು ತಡೆದ್ವಾ? ನೇರವಾಗಿ ಕೇಳ್ತಾ ಇದ್ದೀನಿ, ನಾನು ನಿಮ್ಮನ್ನು ತಡೆದ್ನಾ?
ನೀವೇನು ತಡೆದಿಲ್ಲ, ಇವರು ಕಾ ಇವರು ತಡೆದಿರೋರು.
ಓಕೆ.
ಈ ಕಡೆ ಜಮೀನು ನಾವು ಮಾಡ್ತಾ ಇದ್ದೀವಿ, ಸ್ವಾಧೀನ ಇದೀವಿ ಅಂತ ಹೇಳ್ಕೊಂಡು ತಡೆದಿದ್ದಾರೆ.
ನೀವು ಯಾರನ್ನ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ನಾವು ಯಾರು ಪರವಾಗಿಲ್ಲ, ನಮ್ಮ ಡಾಕ್ಯುಮೆಂಟ್ ಏನು ಹೇಳುತ್ತೆ ಅದ್ರ ಪ್ರಕಾರ ಮಾಡ್ತೀವಿ.
Thank you. ಇಷ್ಟು ವೀಕ್ಷಕರೇ ಮಾತು ಕ್ಯಾರಿ ಸರ್. ಹಾಗಾಗಿ ಏನೋ ಒಂದು ಸಣ್ಣ ಪುಟ್ಟ ವಿಜಯ ವ್ಯಾಜ್ಯ ಏನು ಅಂತಂದರೆ, ಇವತ್ತು ನಾನು ಕಳೆದ ಸರಿ ಹೇಳ್ತಾನೆ ಇರ್ತೀನಿ, ಅತಿ ಹೆಚ್ಚು ಜಮೀನು ವಿಚಾರದಲ್ಲಿ ಸುದ್ದಿ ಮಾಡ್ತಾನೆ ಇರ್ತೀನಿ. ಉದಾಹರಣೆಗೆ ಬಸವನಹಳ್ಳಿ ಎಲ್ಲೆಲ್ಲಿ ಕೂಡ ಇದೇ ಥರ ಆಗಿತ್ತು, ಅದು ಕೂಡ ಎಡವಟ್ಟಾಗಿ ಸಮಸ್ಯೆಗಳಾಗಿತ್ತು. ಹಾಗೆಯೇ ಸಿಹಳ್ಳಿ ಭಾಗದಲ್ಲೂ ಕೂಡ ಆಗಿತ್ತು. ಒಂದು ವಿಚಾರ ಏನು ಅಂತಂದರೆ, ಎಲ್ಲೋ ಒಂದು ಕಡೆ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಅಧಿಕಾರಿಗಳು ಮಾಡುವಂಥ ಹಸ್ತಕ್ಷೇಪ ಅಥವಾ ಅಧಿಕಾರಿಗಳು ಮಾಡುವಂಥ ಒಂದು ಕೆಲವೊಂದು ಸಮಸ್ಯೆಗಳು ಈ ಥರ ಅಕ್ಕಪಕ್ಕದ ರೈತಗಳಿಗೆ ಸಮಸ್ಯೆ ಆಗುತ್ತಾ? ಯಾಕೆ ಅದನ್ನು ಅಧಿಕಾರಿಗಳು ಅರ್ಥ ಮಾಡಿಕೊಂಡು ಇವತ್ತು ರೈತನ ಒಂದು ಭವಿಷ್ಯ ಹಾಳಾಗ್ತಾ ಇರೋದು. ಹಾಗಾಗಿ ತಾವೇನು ನೋಡ್ತಾ ಇದ್ರೆ ಇನ್ನು ಇದು ಕೂಡ ಮುಂದಕ್ಕೆ ಕೋರ್ಟ್ಗೆ ಹೋಗುತ್ತೆ. ಮಂಜು ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್.
ಏನು ಹೇಳ್ತಾರೆ ಸರ್ ಇವತ್ತು ತಾವು ಇಷ್ಟೆಲ್ಲ ಖರ್ಚು ಮಾಡಿ?
ನಾವು
ಸರ್ ನಾನು ಮಾತಾಡ್ಕೆ ಬಿಡಿ ಸರ್, ಮೊದಲು ಇಷ್ಟೆಲ್ಲ ಖರ್ಚು ಮಾಡಿದ್ರೆ ನೀವು ಅಂದರೆ ಪೊಲೀಸ್ ಇಲಾಖೆಗೆ ದುಡ್ಡು ಕಟ್ಟಿದ್ದೀರಾ, ರಕ್ಷಣೆ ಕರ್ಕೊಂಡ್ ಬಂದಿದ್ದೀರಾ, ಇಬ್ಬರು ಪೊಲೀಸ್ ಇಲಾಖೆ ಬಂದಿದೆ, ಹಾಗಾಗಿ ನೀವು ಕೂಡ ಈ ವಿಚಾರನ ತಹಸೀಲ್ದಾರ್ಗೆ ಮುಟ್ಟಿಸಿ ಅವ್ರ ಮೂಲಕ ಬಂದಿದೆ. ಆಯ್ತು, ನಿಮ್ಮ ಮನವಿ ಏನು ಸರ್?
ಸರ್ ಮನ್ ನಮ್ಮ ಮನವಿ ಏನು ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ A C Mysuru A C ಆಫೀಸಿಂದ ಸರ್ವೇರ್ ಬಂದು ಇಲ್ಲಿರುವಂಥ ರೈತರು ಎಲ್ಲರೂ ಸೇರಿ, ಆವಾಗ ಇನ್ನೂ ಇವರು ರಿಜಿಸ್ಟರ್ ಆಗಿರಲಿಲ್ಲ, ಇವರು ಜಮೀನು ಕೊಟ್ಟವರು ನಾವು ಎಲ್ಲ ಸೇರಿ ಇದನ್ನು ಜಮೀನು ತಿದ್ದುಪಡಿ ಮಾಡ್ಕೊಂಡು ತದನಂತರ ಅವ್ರಿಗೆ ಏನು ಕಾನೂನು ತಾಲೂಕು ಆಫೀಸಲ್ಲಿ ಎಲ್ಲ ಒಟ್ಟು ಕೂಡಿಸಿ ಸ್ಕೆಚ್ ಮಾಡಿ ಪೋಡಿ ಮಾಡಿ ಯಾರ್ಯಾರಿಗೆ ಎಷ್ಟೆಷ್ಟು ಸೇರಬೇಕು ಅಂತೇಳಿ ಎಲ್ಲ ಮಾಡಾದಮೇಲೆ ಒಂದು ಎಕರೆ ಎಂಟು ಗುಂಟೆ ಅವರು ರಿಜಿಸ್ಟ್ರ್ ಮಾಡೋರು.
ಓಕೆ okay ಓಕೆ ಓಕೆ ಓಕೆ
ನಮಗೆ ಅದೇ ರೀತಿ ಸ್ವತಂತ್ರ ಬಂದ ಸ್ವತಂತ್ರ ಬಂದ ಟೈಮಲ್ಲಿ ನಮ್ಮ ತಾತನೂ ಸಹ ಮತ್ತು ಇನ್ನೊಬ್ಬರು ನಮ್ಮ ಅಜ್ಜಿ ಯಾರೋ ಅವರ ರಿಲೇಷನ್ನು ಜಂಟಿ ಕ್ರಯ ಮಾಡ್ಕೊಂಡವ್ರೆ.
ಓಕೆ
ರಿಟರ್ನ್ ಜಂಟಿ ಕ್ರಯ ಮಾಡ್ಕೊಂಡವರು ಎರಡು ಸಾವಿರದ ಒಂದು ಎರಡರಲ್ಲಿ ನಮ್ಮ ತಂದೆಗೆ ಆ ಜಂಟಿನ ಬರ್ಕೊಟ್ಟವ್ರೆ ರಿಟರ್ನ್.
ಒಟ್ಟಾರೆ ಹೇಳ್ಬೇಕು ಅಂದರೆ ಇದೇನೋ ಜನ ಅರ್ಥ ಮಾಡ್ಕೋಬೇಕು ಅಂದರೆ ನಿಮ್ಮ ಪರವಾಗಿದೆ, ನೀವು ದಾಖಲಾತಿ ನನ್ನ ಪರವಾಗಿದೆ, ನಾನು ಇವತ್ತು ಅಳತೆ ಆಗಿ ಬಂದಿದೆ ಸರ್.
ಹೌದು, ಈಗ ಹೌದು, ಯಾಕೆಂದ್ರೆ ಎರಡು ಸಾವಿರದ ಎರಡು ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಜಮೀನು ತಗೊಳ್ಳೋಕ್ಕೂ ಮೊದಲೇ ಎ ಸಿ ಆದೇಶ ಆಗಿ ರಿಟರ್ನ್ ಈಗ ಇವ್ರು ಹಾಕಿರುವಂಥ ಕೇಸನ್ನು
ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಹ್ಞೂ ಹ್ಞೂ ಓಕೆ ಹ್ಞೂ
ಜಡ್ಜು ಅವರು ಪರಿಶೀಲನೆ ಮಾಡಿ ವಜಾ ಮಾಡಿ ಖರಾಬ್ ಖರಾಬು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದು ಖರಾಬು, ನಾಲ್ಕು ಖರಾಬು ಇದೆ, ಖರಾಬು ಖರಾಬ್ ಯಾವುದು ಅಲ್ಲ, ಖರಾಬು ನಾವು ಕರ್ ನಮ್ಮ ಪರವಾಗಿ ನ್ಯಾಯ ಆಗೈತೆ.
ಓಕೆ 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 ನಿಮ್ಮ ಪರವಾಗಿ ನ್ಯಾಯ ಆಗಿದೆ ಅಂತ ಒಂದೇ ಮಾತು ಹೇಳ್ತೀರಾ? Thank you ಮಾಧವರ. ನೋಡಿ, ಓಕೆ
ಆದ್ರೂ ಆದ್ರೂ ಸಹ ಇಲ್ಲಿ ಅದ್ಬಸ್ ಮಾಡೋಕ್ ಬಿಡ್ತಾ ಇಲ್ಲ.
ಓಕೆ
ಯಾಕೆ ಅದ್ಬಸ್ ಇಲ್ಲ? ಅವರು ಸಹ ಏನದ, ಅವ್ರು ಒಂದ್ ಎಕರೆ ಎಂಟು ಗುಂಟೆ ರಿಜಿಸ್ಟರ್ ಆಗೈತಲ್ಲ, ಅದು ಒಂದ್ ಎಕರೆ ಎಂಟು ಗುಂಟೆನ ಅವರು ಅದ್ಬಸ್ ಮಾಡ್ಕೋಬೇಕು.
ಓಕೆ
ಯಾರು ಹೇಳಿ ಈಗ ತಡಿತಾವ್ರಲ್ಲ ಅವರು ಅದು ಈಗ ನಾವ ನಮ್ಮ ಹಾಗೆ ಅವ್ರ ಜಮೀನು ಕಡಿಮೆ ಬತ್ತಾ ಇನ್ನೊಂದು ಬತ್ತೋ ಇನ್ನೊಂದು ಬತ್ತೋ ಅವರು ಅದ್ಬಸ್ ಮಾಡಿಸ್ಕೋಬೇಕು.
ಹ್ಞೂ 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 ಓಕೆ
ಯಾಕೆ ಅದ್ಬಸ್ ಮಾಡ್ಕತ್ತೆ ಇಲ್ಲ?
ಓಕೆ ಓಕೆ
ಅದ್ಬಸ್ತು ಈಗ ನನ್ಗೊಬ್ಬನಿಗೆ ಅದ್ಬಸ್ತದ್ದು ಇಲ್ಲ.
ಹ್ಞೂ
ತಹಸೀಲ್ದಾರ್ಗೆ ಹೋದ್ರೆ ನಾವು ಒಬ್ಬರೇ ಕಟ್ಟಬೇಕು ಅಂತ ಏನಿಲ್ಲ. ನಿಮ್ಮ ಆಸ್ತಿನೂ ಇದ್ರೆ, ನಿಮ್ಮ ಆರ್ ಟಿ ಸಿನೂ ಇದ್ರೆ ಅವರು ಅದ್ಬಸ್ತು ಕಟ್ಕೋತಾರೆ.
ಖಂಡಿತ ಹೌದು.
ಆಕಾರ ಬಂದು ನೋಡ್ತಾರೆ, ಪರಿಶೀಲನೆ ಮಾಡ್ತಾರೆ, ಅದ್ಬಸ್ತು ಕಟ್ ಕಟ್ಕೊಳ್ಳಿ ಅದ್ಬಸ್ತು.
ಓಕೆ,
ನಿಮ್ಗೆ ಒಂದ್ ಎಕರೆ ಎಂಟು ಗುಂಟೆ ನೀವು ಏನದ ನಿಮ್ದೆಲ್ಲ
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ದಾಖಲಾತಿ ನಿಮ್ಮ ಹತ್ರ ಇದೆ, ಆರ್ ಟಿ ಸಿ ನಿಮ್ಮ ಹತ್ರ ಇದೆ, ಹಾಗಾಗಿ ನಾನು ನ್ಯಾಯ ಪರವಾಗಿ ಹೋರಾಡ್ತೀನಿ ನೀವು ಹೇಳ್ತಾ ಇದ್ದೀರಾ.
ನಾವು ನ್ಯಾಯ ಬರೋ ಅವರು ಅಷ್ಟೇ, ಅವ್ರು ಮಾಡ್ಕೊಳ್ಳಿ.
Thank you. ಏನು ಹೇಳ್ತೀರಿ ಮಾಧವರ? ಬನ್ನಿ ಬನ್ನಿ ಬನ್ನಿ, ನಾನು ಇಟ್ಕೋತೀನಿ, ಬನ್ನಿ ಮಾತಾಡಿ, ಹೇಳಿ ಹೇಳಿ.
ಸರ್ ನಮ್ದು ಒಂದೇ ನಮ್ದು ಒಂದೇ ಪ್ರಶ್ನೆ, ನಮ್ದು ಏನು ಒಂದೇ ಪ್ರಶ್ನೆ ಅಂದರೆ, ಇದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿ ನಾನು ಜಮೀನು ತಗೊಂಡೆ.
ಈ ಕಡೆ ತಿರುಗೊಳ್ಳಿ, ಕ್ಯಾಮ್ರಾ ವಿಡಿಯೋ ಆಗ್ತಾದೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಓಕೆ ಸರ್, ಅದು ಅವರು ಹೇಳಿದ್ರು.
ಕೇಳಿ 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 ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾವು ಇದೇನು
ಓಕೆ ಸರ್, ಒಂದು ಕೇಟ್ ಕೇಳಿ ಸರ್, ಒಂದು ಕೋರ್ಟಲ್ಲಿ ವಜಾ ಆಗುತ್ತೆ, ಆಯಿತಾ?
ವಜಾಗುತ್ತೆ, ಸಿಗಲ್ಲ, ಅಪೀಲ್ ಹೋಯ್ತೀವಿ ನಾವು ಮೇಲೆ ಎರಡಕ್ಕೆ ಕೋರ್ಟ್ಗೆ ಹೋಗಿದ್ದೀವಿ.
ನಿಮ್ಮ ಪರವಾಗಿ ನ್ಯಾಯ ಸಿಗಲ್ಲ, ಆಯಿತಾ? ನೀವೇನು ಮಾಡಿದ್ರಿ ಇವಾಗ? ಎಲ್ಲಿಗೆ ಹೋಗಿದ್ರಿ? ಹೋಗಿದ್ರಾ? ಓಕೆ, ಹಾಂ
ಅಪೀಲ್ ಕಾಪಿ ಐತೆ. ಅಲ್ಲಿ ಏನಿದೆ ಯಥಾಸ್ಥಿತಿ ಕಾಪಾಡ್ಕೊ ಹೋಗ್ತಕ್ಕದ್ದು, ಯಾರೇ ಆರ್ ಟಿ ಸಿ ಪಾರ್ ಟಿ ಸಿ ವಗೈರೆ ಏನು ಮಾಡ್ಕೊಬಾರ್ದಾನೆ ಹೋಗುವಂಥದ್ದು ಅಂತ ಹೇಳಿ ಅಲ್ಲಿ ಕೊಟ್ಟೈತೆ.
ಹಾಂ ಹ್ಞೂ ಓಕೆ ಓಕೆ
ಅದು ಸಿ ಅಪೀಲ್ ಹೋಗಿ ಅದ್ರ ಮೇಲೆ ಏನಾಯ್ತದ ಅದ್ರ ಮೇಲೆ ತಕಲಿ, ನಮಗೇನು ಅಬ್ಜೆಕ್ಷನ್ ಇಲ್ಲ.
ಹ್ಞೂ
ಆದರೂ ಇವರು ಮಧ್ಯಪ್ರವೇಶ ಮಾಡಿ ಹೀಗೆ ಎಲ್ಲ ಆಗಿ ನಿಲ್ಲುವ ಕೇಳಿ ಮಾಡ್ತಾ ಇರೋದ್ರಿಂದ ಅದೇ ನಿಮ್ಮ ಗಮನಕ್ಕೆ ತರಬೇಕಲ್ಲ, ಮಾಡ್ತಾವ್ರೆ.
ಹ್ಞೂ ಆಗಿದ್ದು ಬಿಡ್ರಿ, ಇವತ್ತಿನ ನಾನು ಬಂದಿರೋದು ಇವತ್ತಿಂದ ಹೇಳ್ರಿ, ಆಗ ಏನು ಮಾಡಿದ್ರೋ ಗೊತ್ತಿಲ್ಲ. ಓಕೆ ಓಕೆ
ಅದಕ್ಕೆ ಇದಕ್ಕೆ ನಂದು ಇದು ನಮ್ಮದು ಕೊಟ್ಟಿರೋ ತಕರಾರು ಅರ್ಜಿ ಕೊಟ್ಟಿದ್ದೀವಿ.
ಇವತ್ತು ಅರ್ಜಿ ಕೊಟ್ಟಿದ್ದೀರಾ, ತಕರಾರು ಅರ್ಜಿ ನೀವು ಕೊಟ್ಟಿದ್ದೀರಾ? ಓಕೆ.
ಅಲ್ಲಿ ಹೋದ್ರೆ ಕೊಟ್ಟರೆ ಈಸ್ಕೋದಿಲ್ಲ, ಕೊಡೋದಿಲ್ಲ, ತಗೋದಿಲ್ಲ.
ಹ್ಞೂ ಹ್ಞೂ ಅದಾಮೇಲೆ ಅದು ಆಮೇಲೆ ಸುದ್ದಿ ಕೊಡಿ ನನಗೆ.
ಎ ಡಿ ಎಲ್ ಆರ್ ಮೂರ್ನಾಲ್ಕು ಸಾವಿರ ಕೊಟ್ಟು ಮಾಡಿ ಮಾಡೋದ್ರಿಂದ ಈಗ ಇಲ್ಲಿಗೆ ಸ್ಪಾಟಿಗೆ ಬಂದವ್ರೆ.
ಇವತ್ತಿನ ಇಲ್ಲಿನ ಪರಿಸ್ಥಿತಿ ಸರ್ವ ಸಾರ್ವಜನಿಕರು ನೋಡ್ತಾ ಇದ್ದಾರೆ, ಅದನ್ನ ಹೇಳಿ ಅಷ್ಟೇ.
ನಾವು ಹೇಳಿದ್ದೀವಿ ಸರ್ ಹಿಂಗಿಂಗೆ ಹಿಂಗಾಗದೆ ಪ್ರಾಬ್ಲಮ್ ಅಂತ ಹೇಳಿ ನಾವು ಕೋರ್ಟಲ್ಲಿ ಕೇಸು ಹ್ಞೂ ಕೋರ್ಟಲ್ಲಿ ಕೇಸ್ ತಕರಾರು ಅರ್ಜಿ ಕೊಡ್ತೀವಿ, ತೀರು ಗಂಟೆ ಅಳಿಬೇಡಿ ಅಂತ ಅಷ್ಟೇ ನಮ್ಮದು.
ಓಕೆ. ಹ್ಞೂ ತಕರಾರು ಅರ್ಜಿ ಕೊಟ್ಟಿದ್ದೀರಾ ಈಗ ನೀವು? Yes, thank you. ಅದು ಅದು ನೀವು ಕೋರ್ಟಲ್ಲಿ ವ್ಯಾಜ್ಯ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳ್ದಂಗೆ ನೋಡಿ, ಇಡೀ ರಾಜ್ಯದ ಸಮಸ್ಯೆ ಏನಾಗಿದೆ ಅಂದರೆ, ಇಡೀ ರಾಜ್ಯ ಸರ್ಕಾರ ಯಾವುದೇ ಬರಲಿ ರೀ, ನಾನು ಹೇಳ್ತಿರೋದು ಅದು Congress, B J P, J D S ಯಾವುದನ್ನ ಬರಲಿ, ಹಿಡುವಳಿ ಪತ್ರ ಕೊಟ್ಬಿಡಿ. ನಿಮಗೆ ನಿಮ್ಮ ಯೋಗ್ಯತೆ ಇದ್ದರೆ ರೈತರುಗಳಿಗೆ ಅವ್ರು ಮಾಡೋಂಥ ಜಮೀನುಗಳಿಗೆ ಹಿಡುವಳಿ ಪತ್ರಗಳು ಕೊಡಿ. ಈ ಈ ಜಮೀನು ಪರವಾಗಿ ನಾನು ಮಾತಾಡ್ತಾ ಇಲ್ಲ, all over Karnataka, all over Bannur ಹೋಬಳಿ ಇರಿ ಸರ್, ಅದೆಲ್ಲ ನಿಮ್ಮ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
sir, ಇದು ಕ್ರಾಯಿ ಜಮೀನು.
ಹಾಗಾಗಿ ಇಡೀ ರಾಜ್ಯದಲ್ಲಿ ಇರೋ ಸಮಸ್ಯೆ ಇರೋದು ಬ ಬನ್ನೂರು ಹೋಬಳಿ ಇರಿ ಸರ್, ಬನ್ನೂರು ಹೋಬಳಿನಲ್ಲಿ ಎಷ್ಟೋ ಈಗ ಉದಾಹರಣೆಗೆ ಮಾದ್ಗಳಿಯಲ್ಲಿ, ಸೇಳಿಯಲ್ಲಿ ಅಲ್ಲೆಲ್ಲ ರೈತರು ಕಷ್ಟಪಟ್ಟು ಅವರು ದುಡ್ಡು ಬೇವ್ರು ಸುರಿಸಿ ಜಮೀನು ಹಿಡುವಳಿ ಮಾಡ್ತಾವ್ರೆ.
ಹಿಡುವಳಿ ಹಿಡುವಳಿ ಅಂತ ಯಾಕಂದ್ರೆ ಕ್ರಾಯಿ ಜಮೀನು.
ಅವ್ರಿಗೆ ಯಾಕೆ ನೀವು ಹಿಡುವಳಿ ಪತ್ರ ಕೊಡಲ್ಲ?
ಸಾಗುವಳಿ.
ಅದು ಸಾರಿ, ಸಾಗುವಳಿ ಪತ್ರ ಕೊಡಲ್ಲ. ಹಾಗಾಗಿ ಆ ಈ ವಿಚಾರವಾಗಿ ದಯವಿಟ್ಟು ಸರ್ಕಾರಗಳು ಗಮನ ಹರಿಸ್ಬೇಕು ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳು. ಕೇವಲ ನಾನು ಬರೀ ಸುದ್ದಿ ಮಾಡಿಬಿಡಲ್ಲ ನಿಮಗೆ, ನಾನು ಯಾವತ್ತೂ ಹೇಳ್ತೀನಿ ಕೇಳಿ, ಕೇವಲ ಸುದ್ದಿ ಸುದ್ದಿಯಾಗಿ ಬಿಡಲ್ಲ, ಬರೀ ಸಾರ್ವಜನಿಕ ನೋಡ್ಕೊಳ್ಳಿ ಅಂತ ಬಿಡಲ್ಲ ನಾನು. ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇದನ್ನು ಸಂಬಂಧಪಟ್ಟಂಥ ವೆಬ್ಸೈಟ್ಗಳಿಗೆ ಸಂಬಂಧಪಟ್ಟಂಥ ಯಾರೆಲ್ಲ ಅಧಿಕಾರಿಗಳಿದ್ರೆ ನೀವು ಮಹಾಶಯರೇ, ಅವ್ರು ಕಳಿಸ್ತೀನಿ ನಾನು, ಆಯಿತಾ? ಕೇವಲ ಬರೀ ಸುದ್ದಿ ಮಾಡಿಬಿಡೋಕ್ಕಲ್ಲ ನಾನು ಬಂದಿರೋದು. ಹಾಗಾಗಿ ಇವತ್ತು ಇದೊಂದು ಕೇವಲ ಇವರೊಬ್ಬರು ಸಮಸ್ಯೆ ಅಲ್ಲ, ಇದು ಇಡೀ ರಾಜ್ಯದಲ್ಲಿರುವಂಥ ಸಮಸ್ಯೆ. ಹೇಳ್ತಾ ಹೋದ್ರೆ ಪ್ರತಿ ಮನೆ ಮನೆಗೂ ಇವತ್ತು ಭೂ ಹಿಡುವಳಿದಾರರ ಮತ್ತು ಅವರು ಮಾಡ್ತಿರೋಂಥ ಜಮೀನುಗಳು ಯಾವ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಇವತ್ತು ರೈತರು ಎಷ್ಟು ಕಂಗಾಲಾಗಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಎಲ್ಲೋ ಒಂದು ಕಡೆ ನೂರಕ್ಕೆ ಹತ್ತು ಜನ ಈ ಥರ ಬರ್ತಾರೆ ಹೊರತು, ಹಾಗಾಗಿ ದಯವಿಟ್ಟು ಅದು ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವುದಕ್ಕೂ ಆಮಿಷ ಆಗದೇನೆ ಕೆಲವೊಂದು ವಿಚಾರಗಳು ನಿಜವಾದಂಥ ಪತ್ರಗಳು, ಪತ್ರ ವ್ಯವಹಾರಗಳು, ಸೀಲ್ಗಳು, ಸೈನ್ಗಳು ಎಲ್ಲ ನೀವು ಮಾಡಿ ಕರೆಕ್ಟಾಗಿ ಅವ್ರಿಗೆ ಜವಾಬ್ದಾರಿ ಕೊಟ್ಟರೆ ಈ ಸಮಸ್ಯೆಗಳು ಬರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ಅವ್ರೇನು ಕಾನೂನಾತ್ಮಕ ಹೋರಾಟ ಇದೆ ಅದು ಅವ್ರು ಮಾಡ್ಕೊಳ್ಳಿ ಅಂತ, ಅವ್ರು ಯಾರಿಗೆ ಈ ದಾಖಲಾತಿ ಇದೆ ಅವ್ರ ಪರ ಪ್ರಕಾರವಾಗಿ ಕಾನೂನು ಹೋರಾಟ ಆಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಹಾಗೆಯೇ ಸವಾಲ್ ಟಿವಿ. ನಮಸ್ಕಾರ.